ಮಸೂರದಲ್ಲಿ ಪ್ರತಿಬಿಂಬ ಯಾವ ರೀತಿ ಮೂಡ್ತದ ಅಂತ ನೋಡೋಣ ಅಂತ. ಇದು ಫ್ಲಿಪ್ ಚಾರ್ಟ್ ಇದೆ. ಇಲ್ಲಿ ನಾವು ಇದನ್ನ ಕಾರ್ಡ್ ನಿಧಾನವಾಗಿ ಒಳಗೆ ಹಾಕಿದಾಗ ನೋಡ್ರಿ, ಕಿರಣಗಳು ಚಲಿಸುವ ಹಾಗೆ ಕಾಣಿಸ್ತದ. ನಿಧಾನವಾಗಿ ಒಳಗಡೆ ಸೇರಿಸೋಣ ಅಂತ. ಅದು ನಿಮ್ನ ಮಸೂರದ ಮೂಲಕ ಹಾಯ್ದು ಹೋಗ್ತದೆ. ಆದರೆ ಇಲ್ಲಿ ರಿವರ್ಸ್ನಲ್ಲಿ ನಮಗೆ ಕಿರಣಗಳು ಬಂದಿದ್ದು ಕಾಣಿಸ್ತದೆ. ಹೀಗಾಗಿ ಅದು ಮುಂದ್ಗಡೆ ಪ್ರತಿಬಿಂಬ ನಮಗೆ ಕಾಣೋದಿಲ್ಲ. ಇದರದ್ದು ಯಾವಾಗಲೂ ನಿಮ್ನ ಮಸೂರದಲ್ಲಿ ಮಿಥ್ಯ ಪ್ರತಿಬಿಂಬ ನಮಗೆ ಕಾಣಿಸ್ತದೆ. ಸ್ವಲ್ಪ ಹಿಂದೆ ತಗೊಂಡು ಒಂದ್ಸರಿ ಈಗ ನಾವೇನ್ ಮಾಡೋಣ, ಪೀನ ಮಸೂರದಲ್ಲಿ ವಿವಿಧ ಸ್ಥಾನದಲ್ಲಿ ವಸ್ತುವನ್ನಿಟ್ಟಾಗ ಅದರ ಪ್ರತಿಬಿಂಬ ಹೇಗೆ ಮೂಡ್ತದ ಅಂತ ಹೇಳಿ ಈ ಫ್ಲಿಪ್ ಚಾರ್ಟ್ ಮುಖಾಂತರ ನಾವು ನೋಡೋಣಂತೆ. ಈಗ ಇದು ಎಫ್ ನಲ್ಲಿ ಸೇರಿಸ್ತು. ಈಗ ಮಸೂರ ವಸ್ತುವನ್ನ ನಾವು 2F ನಿಂದ ಆಚೆ ಇಟ್ಟಾಗ, ಇಲ್ಲಿ 2F ನಿಂದ ಆಚೆ ಇಟ್ಟಾಗ ನೋಡ್ರಿ ಏನಾಗುತ್ತೆ, ಒಂದು ಸಮಾಂತರ ಕಿರಣ ಹೋಗ್ತದ, ಒಂದು ಪ್ರಧಾನ ಅಕ್ಷದ ಗುಂಟ ಈ ಕಡೆ ಹೋಗ್ತದ. ಹೋಗಿ ಅದರ ಒಂದು ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ ನಮಗೆ ಇಲ್ಲಿ ಕಾಣಿಸ್ತದೆ. ಅದು ಚಿಕ್ಕದಾದ ಪ್ರತಿಬಿಂಬ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದೆ. 2F ನಲ್ಲಿ ಇಡೋಣ. 2F ನಲ್ಲಿ ಇಟ್ಟಾಗ ಅದರ ಪ್ರತಿಬಿಂಬ ಎಲ್ಲಿ ಬೀಳ್ತದ ನೋಡ್ರಿ, ಎಲ್ಲಿ 2F ನಲ್ಲಿನೇ ಬೀಳ್ತದ. ತಲೆ ಕೆಳಗಾದ ಪ್ರತಿಬಿಂಬ ಮತ್ತು ವಸ್ತುವಿನಷ್ಟೇ ಗಾತ್ರ ಇರ್ತಕ್ಕಂಥ ಪ್ರತಿಬಿಂಬ, ಇದು ಸತ್ಯ ಪ್ರತಿಬಿಂಬ ನಮಗೆ ಇಲ್ಲಿ ಕಾಣಿಸ್ತದೆ. ವಸ್ತುವನ್ನ F ಮತ್ತು 2F ಮಧ್ಯದಲ್ಲಿ ಇಟ್ಟಾಗ ಅದರ ಪ್ರತಿಬಿಂಬ ಎಲ್ಲಿ ದೊರಕ್ತದ ನೋಡೋಣ ಅಂತ. ಈ ಕಾರ್ಡನ್ನ ಸ್ವಲ್ಪ ಸರಸ್ತಾ ಹೋಗೋಣ ಅಂತ. ಕಿರಣಗಳು ಹಾಯ್ದು ಹೋಗೋದು ಕಾಣಿಸ್ತಾ ಇದಾವೆ ನಿಮಗೆ. F ದಾಟ್ತು, 2F ದಾಟ್ತು, ಇನ್ನೂ ಬರಲಿಲ್ಲ. ಓಕೆ, 2F ದಾಟಿಂದ ಅದು ನಮಗೆ ಪ್ರತಿಬಿಂಬ ಇಲ್ಲಿ. ಇದರ ಪ್ರತಿಬಿಂಬ 2F ನಿಂದ ಆಚೆ, ವಸ್ತುವಿನಿಗಿಂತ ದೊಡ್ಡದು, ತಲೆ ಕೆಳಗಾದ ಸತ್ಯ ಪ್ರತಿಬಿಂಬ ನಮಗೆ ಇಲ್ಲಿ ದೊರಕ್ತದೆ. ಇನ್ನ ವಸ್ತು F ನಲ್ಲಿ ಇಡೋಣ. ವಸ್ತುವನ್ನ ಇಲ್ಲಿ F ನಲ್ಲಿ ಇಟ್ಟಾಗ ಅದರ ಪ್ರತಿಬಿಂಬ ಹೇಗೆ ಮತ್ತು ಎಲ್ಲಿ ಮೂಡ್ತದೆ, ಅದರ ಸ್ಥಾನ ಎಲ್ಲಿ ಅದ ಅಂತೇಳಿ ನೋಡೋಣ ಅಂತ.
ಈಗ ಇದನ್ನು ಹಾಗೆ ಸರಿಸ್ತಾ ಹೋಗೋಣ ಅಂತ. ಎಫ್ ದಾಟ್ತು, 2F ದಾಟ್ತು, ಪ್ರತಿಬಿಂಬ ಇಲ್ಲೆಲ್ಲಿ ಮೂಡೋದಿಲ್ಲ, ಇಲ್ಲೆಲ್ಲಿ ಮೂಡೋದಿಲ್ಲ. ಆದರೆ ಅನಂತ ದೂರದವರೆಗೆ ಇದರ ಪ್ರತಿಬಿಂಬ ಮೂಡ್ತದೆ. ದೊಡ್ಡದಾದ ಪ್ರತಿಬಿಂಬ, ತಲೆ ಕೆಳಗಾದ ಪ್ರತಿಬಿಂಬ ಮೂಡ್ತದೆ. ಇದು ಪ್ರತಿಬಿಂಬ ಇರೋದ್ರಿಂದ, ಕಾಣೋದ್ರಿಂದ ಇದನ್ನು ನಾವು ಸತ್ಯ ಪ್ರತಿಬಿಂಬ ಅಂತ ಕರಿತೀವಿ. ಕೊನೆಯದಾಗಿ ವಸ್ತುವನ್ನು ನಾವು ಎಫ್ ಮತ್ತು ಓಗಳ ಮಧ್ಯದಲ್ಲಿ ಇಡೋಣ. ಅದರ ಪ್ರತಿಬಿಂಬ ಎಲ್ಲಿ ಕಾಣಿಸ್ತದ ಅಂತ ಹೇಳಿ ನೋಡೋಣ ಅಂತ. ಇಲ್ಲಿ ಇವು ವಿಮುಖ ಆಗ್ಬಿಡ್ತಾವು. ಹೀಗಾಗಿ ಆ ವಿಮುಖ ರೇಖೆಗಳ ಕಾಲ್ಪನಿಕ ರೇಖೆಯನ್ನು ನಾವಿಲ್ಲಿ ತಂದಾಗ ಇದು ವಸ್ತುವಿನ ಹಿಂಭಾಗದಲ್ಲಿ ಎಫ್ ಮತ್ತು 2Fಗಳ ಮಧ್ಯೆ ನೇರವಾದಂಥ ಮತ್ತು ವಸ್ತುವಿನಗಿಂತ ದೊಡ್ಡದಾದಂಥ ಪ್ರತಿಬಿಂಬ ನಮಗೆ ಇಲ್ಲಿ ದೊರಕ್ತದ. ಇದು ವಸ್ತು ಮಸೂರದ ಹಿಂದೆ ಇರೋದ್ರಿಂದ ಇದನ್ನು ನಾವು ಮಿಥ್ಯ ಪ್ರತಿಬಿಂಬ ಅಂತ ಹೇಳ್ತೀವಿ.